Hi friends, welcome to our channel. ಇವತ್ತಿನ ರೆಸಿಪಿ ಜವಿ ಗೋಧಿ ಉಪ್ಪಿಟ್ಟು. ಜವಿ ಗೋಧಿ ಉಪ್ಪಿಟ್ಟು ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ಹಾಗೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ಪಕ್ಕದಲ್ಲಿ ಕಾಣುವಂತ ಬೆಲ್ ಬಟನ್ ನ ಒತ್ರಿ. ಸಾಮಾನ್ಯವಾಗಿ ಉತ್ತರ ಕರ್ನಾಟಕ ಸೈಡ್ ಜವಿ ಗೋಧಿ ರವಾ ಅಂದ್ರೆ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್ ಹೇಗ್ ಮಾಡ್ತಾರೆ ಅಂತ ಹೇಳಿ. ಇದು ಗಿರಣಿಯಲ್ಲಿ ಜವಿ ಗೋಧಿ ಕೊಟ್ಟು ಒಡಿಸ್ಕೊಂಡು ಬಂದಂತ ರವಾ ಇದೆ ರೀ. ನೋಡ್ರಿ, ಇದು ಚೆನ್ನಾಗಿ ಚಳಾಸ್ಕೊಂಡು ಹಿಟ್ಟನ್ನ ಸಪರೇಟ್ ಮಾಡಿ ರವಾನ ಸಪರೇಟ್ ಮಾಡಿ ಇಟ್ಟಿರುವಂತದ್ದು ಜವಿ ಗೋಧಿ ರವಾ ಅದ ರೀ. ಇದಕ್ಕೆ ಒಂದು ಈರುಳ್ಳಿ, ಹಾಗೆ ಖಾರಕ್ಕೆ ನಾಲ್ಕು ಮೆಣಸಿನಕಾಯಿ ಮತ್ತೆ ಹುಳಿಗೆ ಒಂದು ನಿಂಬೆ ಹಣ್ಣನ್ನ ಹೊಳ್ಕೊಂಡು ಇಟ್ಕೊಂಡಿನ್ರಿ. ನೀವು ಹುಳಿಗೆ ಬೇಕಿದ್ರೆ ಟೊಮೆಟೊ ಕೂಡ ಹಾಕೋಬಹುದ್ರಿ, ನಿಂಬೆ ಹಣ್ಣು ಸ್ಕಿಪ್ ಮಾಡಿ. ಇದ್ರ ಜೊತೆಗೆ ಸ್ವಲ್ಪನೇ ಕೊತ್ತಂಬರಿ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿನ್ರಿ. ಇವಾಗ ಜವಿ ಗೋಧಿ ಹುರ್ಕೊಳ್ಳೋಣ ರೀ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡಿನ್ರಿ. ಅದಕ್ಕೆ ಒಂದ್ ಕಪ್ ಆಗುವಷ್ಟು ಜವಿ ಗೋಧಿ ತಗೊಂಡಿನ್ರಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿನ್ರಿ. ಎಣ್ಣೆ ಹಾಕಿ ಚೆನ್ನಾಗಿ ಕೆಂಪಾಗುವಂಗ ಹತ್ತು ನಿಮಿಷ ಕಾಲ ಹುರ್ಕೊಂಡಿನ್ರಿ. ನಾವು ರವಾ ಎಷ್ಟು ಚೆನ್ನಾಗಿ ಹುರ್ಕೋತೀವ್ರಿ ಅಷ್ಟು ಚಂದ ಉಪ್ಪಿಟ್ಟು ರೆಡಿ ಆಗತ್ರಿ. ಇವಾಗ ರವಾ ಪರ್ಫೆಕ್ಟ್ ಆಗಿ ಹುರಿದೈತ್ರಿ. ಹಾಗಾಗಿ ಒಗ್ಗರಣೆ ಕೊಟ್ಕೊಳ್ತೀನ್ರಿ. ಎಂಟು ಸ್ಪೂನ್ ಎಣ್ಣೆ ಹಾಕಿನ್ರಿ ಅದೇ ಕಡಾಯಿಗೆನೆ ರವಾ ತಕೊಂಡು. ಆಮೇಲೆ ಎಣ್ಣೆ ಕಾಯ್ದ ನಂತರ ಜೀರಿಗೆ, ಸಾಸಿವೆ, ಕಡಿಪತ್ತು, ಮೆಣಸಿನಕಾಯಿ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಎಣ್ಣೆಯಲ್ಲಿನೇ ಹುರ್ಕೋಬೇಕ್ರಿ. ಆ ನಂತರ ಶೇಂಗಾ ಬೀಜದ ಕಾಳನ್ನ ಹಾಕೊಳ್ತೀನ್ರಿ. ಶೇಂಗಾ ಬೀಜ ನಿಮ್ಗೆ ಎಷ್ಟ್ ಬೇಕು ಅಷ್ಟು ಹಾಕೊಳ್ರಿ. ಹಾಗೆ ಸ್ವಲ್ಪನೇ ಪುಟಾಣಿ ಹಾಕೊಳ್ತಾ ಇದ್ದೀನ್ರಿ. ಹಾಗೆ ಇದಕ್ಕೆ ಉದ್ದಿನ ಬೇಳೆ ಕೂಡ ಎರಡು ಸ್ಪೂನ್ ಅಷ್ಟು ಉದ್ದಿನ ಬೇಳೆ ಹಾಕೊಂಡಿನ್ರಿ. ಇಷ್ಟು ಚೆನ್ನಾಗಿ ಕೆಂಪಗೆ ಆಗುವಂಗ ಎಣ್ಣೆಯಲ್ಲಿನೇ ಹುರ್ಕೋಬೇಕ್ರಿ. ಅದಾದ್ಮೇಲೆ ಈರುಳ್ಳಿ ಹಾಕೊಳ್ಳೋಣ ರೀ. ಈರುಳ್ಳಿ ಕೂಡ ಎಣ್ಣೆಯಲ್ಲಿನೇ ಫ್ರೈ ಮಾಡ್ಕೋಬೇಕ್ರಿ. ಆ ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಸಕ್ಕರೆ ಕೂಡ ಒಗ್ಗರಣೆಯಲ್ಲಿನೇ ಹಾಕೊಂಡು ಚೆನ್ನಾಗಿ ತಿರುವಾಡ್ಕೊಳ್ತೀನ್ರಿ. ಅದಾದ್ಮೇಲೆ ಒಂದ್ ಕಪ್ ರವಕ್ಕೆ ಮೂರು ಕಪ್ ನೀರ್ ಹಾಕೊಳ್ತಾ ಇದೀನ್ರಿ. ಆಮೇಲೆ ಸ್ವಲ್ಪನೇ ಅರಿಶಿಣ ಹಾಕೊಳ್ಬೇಕ್ರಿ. ಹಾಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡ್ಬೇಕ್ರಿ. ನೋಡಿ ಫ್ರೆಂಡ್ಸ್, ನೀರು ಎಷ್ಟು ಚೆನ್ನಾಗಿ ಕುದೈತ್ರಿ. ಈ ರೀತಿಯಲ್ಲಿ ಕುದ್ದಾದ್ಮೇಲೆ ರವಾನ ತಿರುವಾಡ್ಕೋತ ಹಾಕೊಳ್ಬೇಕಾಗತ್ರಿ. ಇಲ್ಲಾಂದ್ರೆ ಗಂಟಾಗೋ ಚಾನ್ಸಸ್ ಇರ್ತೈತ್ರಿ. ಹಾಗಾಗಿ ಒಂದ್ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ತಿರುವಾಡ್ಕೋತ ರವಾ ಹಾಕೊಳ್ರಿ. ಅದಾದ್ಮೇಲೆ ಸ್ವಲ್ಪನೇ ನಿಂಬೆ ಹಣ್ಣು ಹಿಂಡಿ ಮುಚ್ಚಳ ಮುಚ್ಚಿ ಐದ್ ನಿಮಿಷ ಬಿಟ್ರ ಉಪ್ಪಿಟ್ಟು ರೆಡಿ ಆಗುತ್ ನೋಡ್ರಿ. ಲಾಸ್ಟಿಗೆ ಕೊತ್ತಂಬರಿ ಹಾಕ್ರಿ. ಇವಾಗ ಗ್ಯಾಸ್ ಅನ್ನ ಆಫ್ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬಂದೈತ್ರಿ ಉಪ್ಪಿಟ್ಟು. ತುಂಬಾನೇ ರುಚಿಕರವಾದ ಆರೋಗ್ಯಕರವಾದ ಜವಿ ಗೋಧಿ ಉಪ್ಪಿಟ್ಟು ಒಮ್ಮೆ ನಿಮ್ ಮನೇಲಿ ಕೂಡ ಮಾಡ್ಕೊಂಡ್ ತಿನ್ರಿ. ಇದ್ರ ಮೇಲೆ ಒಂದ್ ಸ್ಪೂನ್ ತುಪ್ಪ ಹಾಕಿ ತಿನ್ನೋದ್ರಿಂದ ಟೇಸ್ಟು ಇನ್ನೂ ಹೆಚ್ಚಾಗುತ್ತೆ ಫ್ರೆಂಡ್ಸ್. ಧನ್ಯವಾದಗಳು ರೀ.